ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಮಾಳು ಮತ್ತು Gilli ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದಿಷ್ಟು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಒಬ್ಬ ಕ್ಯಾಪ್ಟನ್ ಆದಂತಹ ವ್ಯಕ್ತಿಗೆ ಒಂದು ತನ್ನದೇ ಆದಂತಹ ಗತ್ತು ಗಮ್ಮತ್ತು ಅನ್ನೋದು ಇರಬೇಕು, ತನ್ನದೇ ಆದಂಥ ಒಂದು ಸ್ಟ್ಯಾಂಡ್ ಇರಬೇಕು. ಸರಿಯಾದ ರೀತಿಯಲ್ಲಿ ಮನೆಯವರಿಗಿಂತ ನಾನು ಶ್ರೇಷ್ಠ ಅನ್ನೋದಕ್ಕೆ ಒಂದು ಆಯ್ಕೆ ಅನ್ನೋದು ಇರಬೇಕು. ಸೊ ಈ ಮಾಳು ಮಾಡಿರ್ತಕ್ಕಂಥ ಅಥವಾ ಮಾಳು ಕೊಟ್ಟಿರ್ತಕ್ಕಂಥ ಉಡಾಪೆ ಉತ್ತರಗಳು ಹೇಗಿದ್ವು ಅಂತ ನಾವು ಗಮನಿಸ್ತಾ ಹೋದರೆ, ಆ ಮಾಳು ಕೊಡ್ತಾ ಇರುವಂಥ ಒಪಿನಿಯನ್ನು ಮತ್ತು ಅಲ್ಲಿ ಇರುವಂಥ ಒಂದು ಏನು ಕಾನ್ಸೆಪ್ಟ್ ಇತ್ತು ಬಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಕಸ ಆಗಿರ್ಬೋದು, ಕಪ್ಪು ಮಸಿ ಆಗಿರ್ಬೋದು, ತಣ್ಣೀರಾಗಿರ್ಬೋದು, ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಸರಿಯಾದ ರೀತಿಯಲ್ಲಿ ಕಾರಣವನ್ನು ಕೊಡೋದಕ್ಕೆ ಆ ವ್ಯಕ್ತಿ ವಿಫಲ ಆಗಿಬಿಟ್ಟ. ಒಂದು ಉದಾಹರಣೆಯನ್ನು ಗಮನಿಸೋದಾದರೆ, ಈ rakshita ನಿದ್ದೆ ಮಾಡ್ತಾಳೆ ಎಂಬ ಒಂದು ಕಾರಣದಿಂದಾಗಿ ಎಚ್ಚರಿಕೆಯಾಗಿ ಅವಳಿಗೆ ನೀರನ್ನು ಕೊಡ್ತಾನೆ. ಅಲ್ಲಿ ಇರುವಂಥ ಟಾಸ್ಕ್ ಹಾಗೆ ಇರಲಿಲ್ಲ. ಈ ಮನೆಯಿಂದ ಯಾರೂ ಎದ್ದಿಲ್ಲ, ಯಾರು ಇನ್ನೂ ಕೂಡ ಓಟದಲ್ಲಿ ಇಲ್ಲ, ಯಾರು ಹಿಂದೆ ಉಳಿದಿದ್ದಾರೆ ಎಂಬ ಒಂದು ಕಾರಣವನ್ನು ಕೊಟ್ಟು ಅವರ ಸೂಕ್ತವಾದಂತಹ ಆಯ್ಕೆಯನ್ನು ಮಾಡಿಕೊಂಡು ಆ ನಂತರ ಆ ಒಂದು ಬಕೆಟಲ್ಲಿರುವಂತಹ ಒಂದು ಯಾವುದೇ ಒಂದು ಸಾಮಗ್ರಿ ಆಗಿರ್ಬೋದು ಅಥವಾ ಏನು ಆ ನೀರಾಗಿರ್ಬೋದು ಅವರಿಗೆ ಎರಚುವಂಥ ಕೆಲಸ ಮಾಡಬೇಕಿತ್ತು. ಆದರೆ ಟಾಸ್ಕ್ ಏನು, ಟಾಸ್ಕ್ನ ಅಸಲಿ ಏನು ಎಂಬುದನ್ನು ಅರಿತುಕೊಳ್ಳದೆ ಈ ವ್ಯಕ್ತಿ ಕಾರಣಗಳನ್ನು ಕೊಟ್ಟು ಅವರನ್ನು ಮನೆಯಿಂದ ನಾಮಿನೇಟ್ ಮಾಡಿಬಿಟ್ಟ. ಸೊ ಬಿಗ್ ಬಾಸ್ ಕೂಡ ಹೇಳಿದರು, ಸರಿಯಾದ ರೀತಿಯಾದಂತಹ ಒಂದು ಕಾರಣಗಳನ್ನು ಕೊಡಿ, ನಿಮಗೆ ಅನಿಸಿರುವಂಥದ್ದು ಕಾರಣವನ್ನು ಕೊಡಬೇಡಿ ಅನ್ನೋ ರೀತಿಯಲ್ಲಿ ಬಿಗ್ ಬಾಸ್ ಕಡೆಯಿಂದನೂ ಕೂಡ ಒಂದಿಷ್ಟು ಸಲಹೆ ಸಿಕ್ತು. ಅದಾದ ಬಳಿಕವೂ ಕೂಡ ಸೂಕ್ತವಾದಂತಹ ಕಾರಣವನ್ನು ಕೊಡುವಂಥದ್ರಲ್ಲಿ Malu Nipanal ವಿಫಲ ಆದಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಇವನಿಗೆ ಓಟ್ ಹಾಕಿ ಕ್ಯಾಪ್ಟನ್ ಮಾಡಿರ್ತಕ್ಕಂತಹ ಜನಗಳೇ ಇವನಿಗೆ ಯಾಕಾದರೂ ಓಟ್ ಹಾಕಿಬಿಟ್ವಿ ಅನ್ನೋ ಮನಸ್ಥಿತಿಗೆ ಬಂದರೂ ಕೂಡ ತಪ್ಪೇನೂ ಇಲ್ಲ ಅಂತ ಹೇಳಬಹುದು. ಟಾಸ್ಕ್ ಮುಗಿದ ನಂತರ ಗಿಲ್ಲಿಯು ಕೂಡ ಹೇಳ್ತಾನೆ, ನೀನು ಸರಿಯಾದ ಕಾರಣಗಳನ್ನು ಕೊಟ್ಟೆ, ಸರಿಯಾಗಿ ಇದು ಮಾಡಿಬಿಟ್ಟೆ ಅನ್ನೋ ರೀತಿಯಲ್ಲಿ. ಇಲ್ಲಿ ಒನ್ ಟೀಮ್ ಎರಡು ಟೀಮ್ ಅಂತ ಮಾಡ್ಕೊಂಡಿರ್ಬೋದೇನೋ ಗೊತ್ತಿಲ್ಲ. ಮಾಳು ಆ ಜನರನ್ನು ಆಯ್ಕೆ ಮಾಡಿಕೊಂಡಿರೋದ್ರ ಪರವಾಗಿ ಕೂಡ ನಾನು ಮಾತನಾಡ್ತಾ ಇಲ್ಲ. ಯಾರನ್ನು ಕೂಡ ಅವನು ಬೇಕಾದವರನ್ನು ಕೂಡ ಆಯ್ಕೆ ಮಾಡಿಕೊಳ್ಳಿ, ಅದರ ಬಗ್ಗೆ ನನ್ನ ಯಾವುದೇ ರೀತಿಯಾದಂಥ ಒಪಿನಿಯನ್ ಇಲ್ಲ. ಅದೊಂದು ಆಟ, ಆಟಕ್ಕೆ ಸಂಬಂಧಪಟ್ಟ ಹಾಗೆ ಅವನಿಗೆ ಇಷ್ಟ ಬಂದಂಥ ವ್ಯಕ್ತಿಯನ್ನು ಅವನು ನಾಮಿನೇಟ್ ಮಾಡ್ಬೋದು. ಆದರೆ ಸರಿಯಾದ ರೀತಿಯಲ್ಲಿ ಕಾರಣಗಳನ್ನು ಕೊಡಬೇಕಾಗುತ್ತೆ. ನಾಮಿನೇಟ್ ಮಾಡಿದಂಥ ಸಂದರ್ಭದಲ್ಲಿ ಯಾರು ಮನೆಯಿಂದ ಹೊರಗಡೆ ಹೋಗ್ತೀವಿ ಅನ್ನೋ ಒಂದು ಭಯದಲ್ಲಿ ಸ್ಪರ್ಧಿಗಳು ಕೂಡ ಇರ್ತಾರೆ. ನಾಮಿನೇಟ್ ಆದಂಥ ಎಲ್ಲರೂ ಕೂಡ ಸೇಫ್ ಆಗೋದಕ್ಕೆ ಸಾಧ್ಯವೂ ಕೂಡ ಇರೋದಿಲ್ಲ. ಇಂತಹದ್ದೆಲ್ಲವೂ ಕೂಡ ಅಲ್ಲಿ ನಡೀತಾ ಇರುತ್ತೆ. ಇದಕ್ಕೆ ಸರಿಯಾದ ರೀತಿಯಲ್ಲಿ ಒಂದಿಷ್ಟು ಕಾರಣಗಳನ್ನು ಕೊಡುವಲ್ಲಿ ವಿಫಲ ಆಗಿಬಿಟ್ಟ Malu Nipanal ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ Malu Nipanal ಬಗ್ಗೆ, ನಿನ್ನೆಯ ಟಾಸ್ಕ್ನ ಬಗ್ಗೆ ನಿಮಗೆ ಅನ್ಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Malu Nipanal ಮಾಡಿರೋದು ಸರಿನಾ ತಪ್ಪಾ ನೀವೇ ಕಾಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಈ ಕೂಡಲೇ ಫೇಸ್ಬುಕ್ ಪೇಜನ್ನು ಫಾಲೋ ಕೂಡ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.